ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಮೆಟ್ರೋ ನಿಲ್ದಾಣ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ ಕಟ್ಟಡಕ್ಕೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ಹಾಗೂ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕ ವರ್ಗದವರು ಹೆಚ್ಚಾಗಿದ್ದು ಅವರಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಆಹಾರವನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ರಾಜ್ಯ ಸರ್ಕಾರದ ವತಿಯಿಂದ ನೂತನ ಇಂದಿರಾ ಕ್ಯಾಂಟೀನ್ ಆರಂಭಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಮತ್ತಷ್ಟು ಇಂದಿರಾ ಕ್ಯಾಂಟೀನ್ಗಳನ್ನು ತೆರೆಯಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳಿಗೆ ವಿಮಾ ಯೋಜನೆಯ ಬಾಂಡ್ಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಸಾರ್ವಜನಿಕರಿಗೆ ಬಿ ಖಾತೆಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಗಣ್ಯರನ್ನು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ರಾಮೋಜಿಗೌಡರು, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ರವರು, ಗೌರವ ಅಧ್ಯಕ್ಷರಾದ ಚಲಪತಿರವರು, ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್, ಯೋಜನಾ ನಿರ್ದೇಶಕರಾದ ಡಾಕ್ಟರ್ ಎನ್ ಮಾಧವಿರವರು, ಪುರಸಭೆಯ ಮುಖ್ಯಾಧಿಕಾರಿ ಬಿಎಲ್ ರಾಜೇಂದ್ರರವರು, ಕಿರಿಯ ಅಭಿಯಂತರರಾದ ಶ್ರೀಮತಿ ಶೋಭಾ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬೊಮ್ಮಸಂದ್ರ ಲಿಂಗಣ್ಣ, ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಹರೀಶ್ ಗೌಡರು, ಚಂದಾಪುರ ಗೋಪಾಲ ರೆಡ್ಡಿ, ಬೊಮ್ಮಸಂದ್ರ ಮುರುಗೇಶ್, ಬನಹಳ್ಳಿ ಅಭಿ, ಕಿತ್ತಗಾನಹಳ್ಳಿ ಆನಂದ್ ಬಾಬು, ಭಾನುಪ್ರತಾಪ್, ಮುರಳಿ, ಬೊಮ್ಮಸಂದ್ರ ಗುರುಪ್ರಸಾದ್, ಸಂಜೀವ್ ಸವಂತ್, ಮುರಳಿ ಮತ್ತು ಪುರಸಭೆ ಮಾಜಿ ಸದಸ್ಯರುಗಳು, ಸ್ಥಳೀಯ ಮುಖಂಡರು, ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ರು.
ಸಂತೋಷದಿಂದ ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ನಾವೆಲ್ಲರೂ ಕೂಡ ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದು ನಮ್ಮ ಸರ್ಕಾರದ ಕನಸಿನ ಕೂಸು. ಯಾಕೆ ಅಂತ ಹೇಳಿದ್ರೆ ಇದು ಬಡವರಿಗೆ, ವಿಶೇಷವಾಗಿ ಕಾರ್ಮಿಕರಿಗೆ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮೆಲ್ಲ ಪುರಸಭೆಯ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಕೇಳಿದಾಗ ಇಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಬೇಕು ಬೇಕು ಅಂತೇಳಿ ನಾನು ಕೂಡ ಸರ್ಕಾರಕ್ಕೆ ಮನವಿ ಮಾಡಿದ್ದೆ. ಅದೇ ರೀತಿಯಾಗಿ ಈ ಭಾಗದಲ್ಲಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿಬೆಲೆ ಪುರಸಭಾ ವ್ಯಾಪ್ತಿನಲ್ಲಿ ಒಂದು, ಚಂದಾಪುರ ಪುರಸಭೆ ವ್ಯಾಪ್ತಿನಲ್ಲಿ ಒಂದು, ಮತ್ತೆ ಬೊಮ್ಮಸಂದ್ರ ಮತ್ತೆ ಹೆಬ್ಬಗೋಡಿ ನಗರಸಭೆ, ಈ ಎಲ್ಲ ಕಡೆನೂ ಕೂಡ ಈಗಾಗಲೇ ಇಂದಿರಾ ಕ್ಯಾಂಟೀನ್ಗಳೆಲ್ಲರೂ ಕೂಡ ರೆಡಿಯಾಗಿದ್ದಾವೆ. ಇನ್ನೊಂದು ಕೆಲವೇ ದಿನಗಳಲ್ಲಿ ಅವುಗಳು ಕೂಡ ಉದ್ಘಾಟನೆಯನ್ನ ಮಾಡಬೇಕು. ಇದರಿಂದ ವಿಶೇಷವಾಗಿ ಕಾರ್ಮಿಕರಿಗೆ ಐದು ರೂಪಾಯಿಗೆ ಅವರು ಐದು ರೂಪಾಯಿ ಕೊಟ್ಟರೆ ಅದಕ್ಕೆ ಹೊಂದಾಣಿಕೆಯಾಗಿ ಸರ್ಕಾರದಿಂದ ತಿಂಡಿಗೆ ಹನ್ನೆರಡು ಪಾಯಿಂಟ್ ನಲವತ್ತು ಅಂದರೆ ಹನ್ನೆರಡು ರೂಪಾಯಿ ನಲವತ್ತು ಹನ್ನೆರಡು ರೂಪಾಯಿ ನಲವತ್ತು ಪೈಸೆ ಸರ್ಕಾರದಿಂದ ವಂತಿಗೆ ಕೊಡ್ತಾರೆ. ಅದೇ ರೀತಿಯಾಗಿ ಮಧ್ಯಾಹ್ನದ ಊಟಕ್ಕೆ ಅವರು ಹತ್ತು ರೂಪಾಯಿ ಯಾರು ಊಟ ತಗೊಳ್ತಾರೆ ಅವ್ರು ಹತ್ತು ರೂಪಾಯಿ ಕೊಟ್ಟರೆ ಸರ್ಕಾರದಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಪೈಸೆ ಅದು ಸರ್ಕಾರದಿಂದ ವಂತಿಗೆ ಕೊಡ್ತಾರೆ. ರಾತ್ರಿ ಊಟ ಊಟಕ್ಕೂ ಕೂಡ ಇಪ್ಪತ್ನಾಲ್ಕು ರೂಪಾಯಿ ಎಂಬತ್ತು ಪೈಸೆ ಅವ್ರು ವಂತಿಗೆ ಕೊಡ್ತಾರೆ, ಅವ್ರು ಹತ್ತು ರೂಪಾಯಿ ಕೊಟ್ಟು ತಗೋಬೇಕು. ಈ ರೀತಿಯಾಗಿ ಒಟ್ಟಾರೆಯಾಗಿ ಸರ್ಕಾರದಿಂದ ಮೂರು ಟೈಮ್ಗೂ ಅರವತ್ತೆರಡು ರೂಪಾಯಿ ಸರ್ಕಾರದಿಂದ ಒಬ್ಬರಿಗೆ ಕೊಡ್ತಾರೆ. ಮತ್ತು ಒಟ್ಟಾರೆಯಾಗಿ ಅವರು ಗ್ರಾಹಕರು ಕೊಡಬೇಕಾಗಿರ್ತಕ್ಕಂಥದ್ದು ತಿಂಡಿಗೆ ಐದು ರೂಪಾಯಿ, ಮತ್ತು ಊಟಕ್ಕೆ ಹತ್ತು ರೂಪಾಯಿ, ಮತ್ತು ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ, ಒಟ್ಟು ಇಪ್ಪತ್ತೈದು ರೂಪಾಯಿ. ಈ ರೀತಿಯಾಗಿ ತುಂಬ ಕಡಿಮೆ ಬೆಲೆಯಲ್ಲಿ ರುಚಿಕರವಾದಂಥ ಒಂದು ಊಟ ಮತ್ತು ತಿಂಡಿಯನ್ನು ಕೊಡುವಂಥ ಈ ಒಂದು ಇಂದಿರಾ ಕ್ಯಾಂಟೀನನ್ನು ಎಲ್ಲ ಕಡೆನೂ ಕೂಡ ಇವತ್ತು ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಮೊನ್ನೆ ನಮ್ಮ ನಾಯಕರಂತ ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ನೇತೃತ್ವದಲ್ಲಿ ಹಿಂದಿನ ಸರ್ಕಾರದ ಅವಧಿನಲ್ಲಿ ಎಲ್ಲ ವಾರ್ಡಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಆಯಿತು. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪುರಸಭಾ ವ್ಯಾಪ್ತಿನಲ್ಲಿ ಕೂಡ ಆಯಿತು. ಈಗ ಮತ್ತೆ ನಮ್ಮ ಎರಡನೇ ಬಾರಿ ನಮ್ಮ ಸರ್ಕಾರ ಬಂದ ಮೇಲೆ ಈ ಈ ಒಂದು ಇಂದಿರಾ ಕ್ಯಾಂಟೀನನ್ನು ಪುರಸಭಾ ವ್ಯಾಪ್ತಿಗಳಲ್ಲಿ ಎಲ್ಲ ಕಡೆನೂ ಕೂಡ ತೆರೀಬೇಕು ಮತ್ತು ನಗರಸಭೆ ವ್ಯಾಪ್ತಿನಲ್ಲಿ, ಪಂಚಾಯತ್ ಪಟ್ಟಣ ಪಂಚಾಯತ್ ವ್ಯಾಪ್ತಿನಲ್ಲಿ ಎಲ್ಲ ಕಡೆನೂ ಕೂಡ ತೆಗಿಬೇಕು ಅಂತೇಳಿ ಇವತ್ತು ಈ ಭಾಗದಲ್ಲಿ ನಮ್ಮ ಇಂದಿರಾ ಕ್ಯಾಂಟೀನನ್ನು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿನಲ್ಲಿ ಮಾಡ್ತಾ ಇದ್ದೇವೆ. ಇದರ ಸದುಪಯೋಗವನ್ನು ಎಲ್ಲರೂ ಕೂಡ ಪಡ್ಕೋಬೇಕು. ಯಾಕಂದರೆ ವಿಶೇಷವಾಗಿ ಇಲ್ಲಿ ತುಂಬ ಜನ ಕಾರ್ಮಿಕರಿದ್ದಾರೆ. ಗಾರ್ಮೆಂಟ್ಸಲ್ಲೇ ಹೆಚ್ಚು ಕಡಿಮೆ ಇಪ್ಪತ್ತೈದು ಸಾವಿರ ಜನ ಪಾಪ್ಯುಲೇಷನ್ನಲ್ಲಿ ಕೆಲಸಕ್ಕೆ ಹೋಗುವಂಥ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಂಥ ಮಹಿಳೆಯರು ಕೂಡ ಇಲ್ಲಿದ್ದಾರೆ. ಅವರಿಗೆ ಇದರಿಂದ ಹೆಚ್ಚು ಹೆಚ್ಚಿನ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಯಾಕೆಂದರೆ ಐದು ರೂಪಾಯಿ ತಿಂಡಿ ಕೊಡೋದು ಎಲ್ಲೂ ಕೂಡ ಇಲ್ಲ. ಬೇರೆ ರೀತಿ ಬೇರೆ ಕಡೆ ಎಲ್ಲಾದರೂ ಹೋದರೆ ಐವತ್ತು ರೂಪಾಯಿ ಆದರೂ ಕನಿಷ್ಠ ಪಕ್ಷ ತಿಂಡಿಗೆ ಬೇಕಾಗ್ತದೆ, ಊಟಕ್ಕೆ ಕನಿಷ್ಠ ಪಕ್ಷ ಈಗಿನ ಒಂದು ಬೆಲೆಯಲ್ಲಿ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಬೇಕಾಗ್ತದೆ. ಈ ಸರ್ಕಾರದಿಂದ ಇವತ್ತು ಬಡವರಿಗೆ ಮತ್ತು ಕಾರ್ಮಿಕರಿಗೆ ಅನುಕೂಲ ಆಗಲಿ ಮಾಡಿ ಅಂತೇಳಿ ಇವತ್ತು ಇಂದಿರಾ ಕ್ಯಾಂಟೀನನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಂತ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ವಿಧಾನ ಪರಿಷತ್ ಸದಸ್ಯರಂತ ನಮ್ಮ ರಾಮೋಜಿಗೌಡರು, ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಮುಖಂಡರು, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡ ಭಾಗವಹಿಸಿರ್ತಾರೆ. ವಿಶೇಷವಾಗಿ ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥ ಏನು ಇಂದಿರಾ ಕ್ಯಾಂಟೀನ್ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಮೂರು ಕೂಡ ಉದ್ಘಾಟನೆ ಆಗಬೇಕಾಗ್ತದೆ. ಅದು ಹಂತ ಹಂತವಾಗಿ ಎಲ್ಲನೂ ಕೂಡ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ.
ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಮಿಡ್ಲ್ ಕ್ಲಾಸ್ ಇರ್ತಕ್ಕಂಥ ಜನಜೀವನ ಮಾಡುವಂತ ಜನ ಬಂದು ಇಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ಕನಿಷ್ಠ ಬೆಳಗ್ಗೆ ಎದ್ದು ಮನೇಲಿ ತಿಂಡಿ ಮಾಡೋಕ್ಕೆ ಅಷ್ಟು ಬೇಗ ಆಗಿರೋಲ್ಲ. ಬಂದಿರತಕ್ಕಂಥ ಜನರಿಗೆ ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ಪಾಪ ನಾವು ಸರ್ಕಾರ ಮತ್ತು ಸ್ವಲ್ಪ ಅವ್ರಿಗೆ ಹಣಕಾಸಿನ ಸೌಲಭ್ಯವನ್ನು ಕೊಟ್ಟು ಈ ಊಟ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಹಲವಾರು ಜನರಿಗೆ. ಇವತ್ತು ನಾ ಕೆಲವರಿಗೆಲ್ಲ ಅನ್ಸಿರ್ಬೋದು ಏನು ದೊಡ್ಡ ಮಹಾ ಅಂತೇಳಿ. ಕೆಲವರಿಗೆ ಪಾಪ ಹತ್ತು ಹದಿನೈದು ಸಾವಿರ ಸ್ಯಾಲ್ರಿ ಬರ್ತಕ್ಕಂಥವ್ರಿಗೆ ಕನಿಷ್ಠ ದಿನಕ್ಕೆ ನೂರು ರೂಪಾಯಿ ಉಳಿಸಿದ್ರು ಅವ್ರ ಜೀವನ ಎಷ್ಟೋ ಸುಗಮವಾಗಿ ನಡೀತಾ ಇದೆ ಮತ್ತೆ ಎಷ್ಟೋ ಸಂತೋಷ ಪಡ್ತಾರೆ. ಅವ್ರಿಗೊಂದು ಐದು ವರ್ಷ ಹತ್ತು ವರ್ಷ ಸರ್ವಿಸ್ ಆದ್ಮೇಲೆ ಇದರ ಅವಶ್ಯಕತೆ ಇರಲ್ಲ. ಆದ್ರೆ ಈಗ ತಾನೇ ಕೆಲಸಗಳು ಸೇರ್ತಕ್ಕಂಥ ಹಲವಾರು ಜನರಿಗೆ ಇದರ ಅನುಕೂಲತೆ ತುಂಬಾ ಅವಶ್ಯಕತೆ ಆಗಿದೆ. ಹಾಗಾಗಿ ಮೋಸ್ಟ್ಲಿ ಇಂಡಸ್ಟ್ರಿಯಲ್ನ ಎಲ್ಲ ನಮ್ಮ ಪದಾಧಿಕಾರಿಗಳು ರಿಕ್ವೆಸ್ಟ್ ಇರ್ಬೋದು ಮತ್ತು ನಮ್ಮ ಜನಪ್ರಿಯ ಶಾಸಕರ ಒಂದು ಏನು ಆಸೆ ಆಕಾಂಕ್ಷೆ ಇದೆ, ಇಂತಹ ಜನಪರ ಕಾರ್ಯಕ್ರಮ ಮತ್ತಷ್ಟು ಮಾಡಲಿ. ಅದೇ ರೀತಿಯಾಗಿ ಇವತ್ತು ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದರೆ ಈ ಉದ್ಘಾಟನೆಯಿಂದ ಕನಿಷ್ಠ ಒಂದಷ್ಟು ಜನಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ಸಹ ಈ ಕಾರ್ಯಕ್ರಮ ತುಂಬ ಸಂತೋಷದಿಂದ ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡೋದು ನಾನು ಸಹ ಭಾಗಿಯಾಗಿದ್ದೀನಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಶಾ ಶಾಸಕರು ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಕೆಲಸಗಳನ್ನು ಮಾಡ್ತಾರೆ.
ಹಿಂದೆ ನಮ್ಮ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟರವರೆಗೂ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಒಂದೊಂದು ಪ್ರಾರಂಭ ಮಾಡಿದ್ವಿ. ಆನೇಕಲ್ಲು ಆಗಿತ್ತು. ಈಗ ಪುರಸಭೆಗಳಲ್ಲೂ ಕೂಡ ಒಂದೊಂದು ಕೊಟ್ಟಿದ್ದಾರೆ. ಬೊಮ್ಮಸಂದ್ರ, ಅದೇ ರೀತಿ ಅತ್ತಿಬೆಲೆ, ಚಂದಾಪುರ ಮತ್ತು ಹೆಬ್ಬಗೋಡಿ ಅಲ್ಲೂ ಕೂಡ ಕಟ್ಟಡಗಳೆಲ್ಲ ಮುಗೀತಾ ಇದೆ, ಪ್ರಾರಂಭ ಆಗುತ್ತೆ. ಮತ್ತು ಇದು ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿ ಊಟ ಕೊಡುವಂಥ ಕಾರ್ಯಕ್ರಮ. ಮತ್ತು ನಮ್ಮ ಸರ್ಕಾರ ಹದಿನೆಂಟರಲ್ಲಿ ಹೋದ್ಮೇಲೆ ಬಿ ಜೆ ಪಿ ಸರ್ಕಾರ ಇದನ್ನು ನಿಲ್ಲಿಸಬೇಕು ಅಂತ ಭಾಳ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಹಣಕಾಸಿನ ಬಿಲ್ಸ್ ಎಲ್ಲ ಕೊಡದೆ ಅವ್ರಿಗೆ ಇಂದಿರಾ ಗಾಂಧಿಯವರ ಹೆಸರಲ್ಲಿ ಅದನ್ನು ಸಹಿಸೋಕ್ಕಾಗ್ತಿರಲಿಲ್ಲ ಅವ್ರಿಗೆ. ಯಾವತ್ತೂ ಕೂಡ ಇಂದಿರಾ ಗಾಂಧಿಯವರು ಬಡವರ ಪರ ಕಾರ್ಯಕ್ರಮಗಳು ತಂದಂಥವ್ರು, ಅದಕ್ಕೆ ಅವರ ಹೆಸರು ನಮ್ಮ ಸರ್ಕಾರ ಆಗಿಟ್ಟಿತ್ತು. ಈಗ ಪುನಃ ಇನ್ನೂ ಹೊಸದಾಗಿ ನೂರ ಎಂಬತ್ತಕ್ಕಿಂತಲೂ ಹೆಚ್ಚು ಪುರಸಭೆಗಳಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನು ಪ್ರಾರಂಭ ಆಗ್ತಾಯಿದೆ, ಹಳೇದು ಬಿಟ್ಟು. ಇದು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ.
ಇದು ನಮ್ಮ ಸರ್ಕಾರದ ಕನಸಿನ ಕೂಸು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಒಂದು ಜನಪರವಾದಂಥ ಒಂದು ಕಾರ್ಯಕ್ರಮದಲ್ಲಿ ಇದು ಕೂಡ ಒಂದು. ಅದೇ ರೀತಿಯಾಗಿ ಇವತ್ತು ನಮ್ಮ ಆನೇಕಲ್ಲಲ್ಲಿ ಇಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಹತ್ರ ಒಂದು ಉದ್ಘಾಟನೆ ಆಗಿತ್ತು. ಮತ್ತು ನಮ್ಮ ಇಲ್ಲಿ ಪುರಸಭಾ ಸದಸ್ಯರುಗಳು ನಮ್ಮ ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಕೂಡ ನಮ್ಮ ಈ ಪುರಸಭಾ ವ್ಯಾಪ್ತಿನಲ್ಲಿ ಒಂದೊಂದು ಆಗಬೇಕು ಅಂತೇಳಿ ನನಗೆ ಮನವಿ ಮಾಡಿದರು. ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಪತ್ರವನ್ನು ಕೊಟ್ಟು ಮನವಿ ಮಾಡಿದ್ದೆ. ಅದನ್ನು ಕೂಡಲೇ ನಮಗೆ ಅತ್ತಿಬೆಲೆ ಒಂದು, ಚಂದಾಪುರ ಒಂದು, ಮತ್ತು ಬೊಮ್ಮಸಂದ್ರ ಒಂದು, ಇದು ಹೆಬ್ಬಗೋಡಿ ಒಂದು ಈಗಾಗಲೇ ಶಾಂಕ್ಷನ್ ಆಗಿದೆ, ಈಗಾಗಲೇ ಕೆಲಸನೂ ಆಗಿದೆ. ಅದು ಕೂಡ ಉದ್ಘಾಟನೆ ಹಂತದಲ್ಲಿದ್ದಾವೆ. ಅದನ್ನು ಕೂಡ ಈಗ ಉದ್ಘಾಟನೆಯನ್ನು ಮಾಡಬೇಕು. ಇದರಿಂದ ಏನಪ್ಪ ವಿಶೇಷವಾಗಿ ಅಂತ ಹೇಳಿದ್ರೆ, ಮಧ್ಯಮ ವರ್ಗದವರು, ಬಡವರು, ಕೂಲಿ ಕಾರ್ಮಿಕರು, ವಿಶೇಷವಾಗಿ ಇವರಿಗೆ ಐದು ರೂಪಾಯಿ ತಿಂಡಿ ಎಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ? ಕಮ್ಮಿ ಅಂದ್ರೂ ಐವತ್ತು ರೂಪಾಯಿ ಬೇಕು ತಿಂಡಿ ತಿನ್ನಬೇಕಂದ್ರೆ ಬೆಳಗ್ಗೆ ಹೊತ್ತು. ಊಟ ತಿನ್ನಬೇಕಾದ್ರೆ ಕಮ್ಮಿ ಅಂದ್ರೂ ಒಂದು ಎಂಬತ್ತರಿಂದ ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಬೇಕಾಗ್ತದೆ. ಅದು ಹತ್ತು ರೂಪಾಯಿಗೆ ಊಟ ಮತ್ತು ಐದು ರೂಪಾಯಿ ತಿಂಡಿ ಏನಂತ ಸಾಮಾನ್ಯ ಅಲ್ಲ. ಇಂಥ ಒಂದು ಬಡವರ ಪರವಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಸಿ ಎಮ್ ಅಂತ ಡಿ ಕೆ ಶಿವಕುಮಾರ್ ಅವರೆಲ್ಲರೂ ಕೂಡ ಸೇರಿ ಇವತ್ತು ಎರಡನೇ ಹಂತದಲ್ಲಿ ಇದು ಮಾಡಿರ್ತಕ್ಕಂಥದ್ದು. ಮೊದಲನೇ ಹಂತದಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಪ್ರತಿ ವಾರ್ಡಲ್ಲೂ ಕೂಡ ಒಂದೊಂದು ಮಾಡಿದರು. ಮತ್ತು ತಾಲೂಕು ಮಟ್ಟದಲ್ಲಿ ಒಂದೊಂದು ತಾಲೂಕು ಒಂದೊಂದು ಮಾಡಿದರು. ಈಗ ಪುರಸಭೆ ವ್ಯಾಪ್ತಿಗಳು, ನಗರಸಭೆ ಮತ್ತು ಪಟ್ಟಣ ಪಂಚಾಯತಿಗಳಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗಾಗಲೇ ಎಲ್ಲ ಉದ್ಘಾಟನೆ ಹಂತದಲ್ಲಿದ್ದಾವೆ. ಇದರಿಂದ ಬಡ ಬಡವರಿಗೆ ಅನುಕೂಲ ಆಗ್ತದೆ. ಇಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದೆ. ಇಂದಿರಾ ಕ್ಯಾಂಟೀನು ಈ ಒಂದು ನಮ್ಮ ಬಡ ಕಾರ್ಮಿಕರಿಗೆ ಬಡ ಕಾರ್ಮಿಕರಿಗೆ ಇದರ ಒಂದು ಸದುಪಯೋಗ ಪಡ್ಕೊಬೇಕಂತೇಳಿ. ಅದು ಆದರೆ ಅದೇ ಥರ ಇದು ಇಷ್ಟು ದಿವಸದಲ್ಲಿ ನಮ್ಮ ನಮ್ಮ ಬೊಮ್ಮಸಂದ್ರದಲ್ಲಿ ಎಲ್ಲ ಸರ್ಕಾರಗಳು ಬಂದೋದ್ರೆ ಕೂಡ ಈ ಸಲ ಕಾಂಗ್ರೆಸ್ ಸರ್ಕಾರ ಬಂದಾದಮೇಲೆ ಈ ಒಂದು ಇಂದಿರಾ ಕ್ಯಾಂಟೀನು ಉದ್ಘಾಟನೆ ಆಯಿತು. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ನಮ್ಮ ಶಿವಣ್ಣವರು ಮತ್ತು ರಾಮೋಜಿಗೌಡರು ಅದೆಲ್ಲ ಬಂದು ಉದ್ಘಾಟನೆ ಮಾಡಿದ್ದಾರೆ. ಇದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಹಾಗೆ ಇಲ್ಲಿನ ಒಂದು ಎಲ್ಲ ಕೆಲಸಗಾರರಿಗೆ, ಗಾರ್ಮೆಂಟಲ್ಲಿ ಕೆಲಸ ಮಾಡೋರಿಗೆ ಎಲ್ಲರಿಗೂ ಇದು ತುಂಬ ತುಂಬ ಒಳ್ಳೆಯದು ಅಂತೇಳಿ ನಾನು ಇದು ಇವತ್ತಿನ ದಿವಸ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಜನಪ್ರಿಯ ಕಾರ್ಯಕ್ರಮ ಮತ್ತು ಕಾರ್ಮಿಕರಿಗೋಸ್ಕರ ಒಂದು ಮಾಡಿರುವಂಥ ಇಂದಿರಾ ಕ್ಯಾಂಟೀನು ಇದು ಕರ್ನಾಟಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಕನಸಿನ ಕೂಸು. ಈ ಕ್ಯಾಂಟೀನನ್ನು ಇಡೀ ಮುಂಚೆ ಬಿ ಬಿ ಎಂ ಪಿ ವ್ಯಾಪ್ತಿಗಳಲ್ಲಿ ಮಾಡ್ತಾಯಿದ್ರು, ಅದಾದಮೇಲೆ ತಾಲೂಕುಗಳ ವ್ಯಾಪ್ತಿನಲ್ಲಿ ಮಾಡ್ತಿದ್ರು. ಆನೇಕಲ್ ತಾಲೂಕಿನಲ್ಲಿ ಸುಮಾರು ಒಂದು ಆರು ಏಳು ವರ್ಷಗಳ ಹಿಂದೆಗಡೆ ಮಾಡಿದರು. ಈಗ ಅದನ್ನು ನಾವು ಬೊಮ್ಮಸಂದ್ರಕ್ಕೂ ಬೇಕು ಅಂತೇಳಿ ಮಾನ್ಯ ಶಾಸಕರು ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ಕಾರ್ಮಿಕರಿಗೋಸ್ಕರ ಬೇಕು ಅಂತೇಳಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಮತ್ತು ಕಾರ್ಮಿಕರ ಪರವಾಗಿ ಮತ್ತು ನಮ್ಮ ಪುರಸಭೆಯಿಂದ ನಮ್ಮ ಅಧ್ಯಕ್ಷರಾದಂಥ ಗೋಪಾಲ್ ಅವರ ನೇತೃತ್ವದಲ್ಲಿ ನಾವು ಮನವಿ ಮಾಡಿದಾಗ ನಮಗೆ ಇದನ್ನು ಒಂದು ಸ್ಯಾಂಕ್ಷನ್ ಮಾಡಿಕೊಟ್ರು. ಇದರ ಗುದ್ಲಿ ಪೂಜೆನ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ನಮ್ಮ ಅಧ್ಯಕ್ಷರಾದಂಥ ಗೋಪಾಲ್ ಅವರೇ ಇದನ್ನು ಅವರ ಅಧ್ಯಕ್ಷತೆಯಲ್ಲೇ ಇದರ ಗುದ್ಲಿ ಪೂಜೆ ಆಯಿತು. ಗುದ್ಲಿ ಪೂಜೆ ಅದು ಅವರ ಅಧಿಕಾರ ವ್ಯಾಪ್ತಿ ಮುಗೀತಿದ್ದಂಗೆ ಇದು ಉದ್ಘಾಟನೆ ಆಗ್ತಿದೆ. ಆದರೂ ಸಹ ಇದರ ಕೀರ್ತಿ ಗೋಪಾಲ್ ಅವರ ಅಧ್ಯಕ್ಷರು ಮತ್ತು ಈಗಿನ ಇರುವಂಥ ಸದಸ್ಯರುಗಳಿಗೆ ಸಲ್ಲಿಸಬೇಕು ಅಂತೇಳಿ ನಾನು ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ. ಉದ್ಘಾಟನೆ ಯಾರೇ ಮಾಡಿರಲಿ, ಆದರೆ ಇದರ ಗುದ್ಲಿ ಪೂಜೆ ಮಾಡಿದ್ದು ಗೋಪಾಲ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ನಡೆದಿರೋದ್ರಿಂದ ಇದರ ಸಂಪೂರ್ಣ ಕೀರ್ತಿ ಮತ್ತು ಅದು ನಮ್ಮ ಗೋಪಾಲ್ ಅಧ್ಯಕ್ಷರಿಗೆ ಸಲ್ಲಬೇಕು. ಅದೇ ರೀತಿಯಲ್ಲಿ ನಮ್ಮ ಕಾರ್ಮಿಕರಿಗೆ ಇದು ಭಾರಿ ಅನುಕೂಲ ಆಗಿದೆ. ನಾವು ಕೈಗಾರಿಕಾ ಸಂಘದಿಂದ ಸುಮಾರು ಸಲ ವರ್ಷಗಳಿಂದ ಒತ್ತಡ ಹಾಕ್ತಾ ಇದ್ದೀವಿ ನಮ್ಮ ಶಾಸಕರ ಎಮ್ ಎಲ್ ಎ ಶಿವಣ್ಣರ ಮುಖಾಂತರ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ. ಅವರು ಇದನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಿರೋದ್ರಿಂದ ಇವತ್ತು ಬೊಮ್ಮಸಂದ್ರದಲ್ಲಿರುವಂಥ ಸುಮಾರು ಏಳು ಲಕ್ಷ ಕಾರ್ಮಿಕರು ಕೆಲಸ ಮಾಡ್ತಾರೆ. ಬಟ್ ಏಳು ಲಕ್ಷ ಕಾರ್ಮಿಕರು ಇಲ್ಲಿ ಬಂದು ತಿಂಡಿ ತಿನ್ನಲಿಕ್ಕಾಗಲ್ಲ, ಬೇರೆ ಬೇರೆ ಕ ಪ್ರದೇಶಗಳಿಗೆ ಹೋಗ್ತಿರ್ತಾರೆ. ಬಟ್ ಈ ರಸ್ತೆಯಲ್ಲಿ ಹೋಗುವಂಥ ದಿನಗೂಲಿ ಕೆಲಸಗಾರರುಗಳಿಗೆ, ಆಟೋ ಸ್ಟ್ಯಾಂಡ್ನವ್ರಿಗೆ ಮತ್ತು ಬಿಲೋ ಪಾವರ್ಟಿ ಇರುವಂಥ ಎಲ್ಲ ಕಾರ್ಮಿಕರುಗಳಿಗೆ ಈ ಇಂದಿರಾ ಕ್ಯಾಂಟೀನ್ ಒಂದು ಜನಪ್ರಿಯ ಕ್ಯಾಂಟೀನು ಎಲ್ರಿಗೂ ಸಹ ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಮತ್ತು ನಮ್ಮ ಪುರಸಭೆ ಪರವಾಗಿ ಮತ್ತು ಬೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ ನಾನು ಇದನ್ನು ನಡೆಸಿಕೊಟ್ಟಂಥ ಶಾಸಕರಿಗೆ ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ತಮ್ಮ ಮಾಧ್ಯಮಗಳ ಮುಖಾಂತರ ಬಯಸ್ತೀನಿ.
ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ಬೊಮ್ಮಸಂದ್ರ ಸರ್ಕಲಲ್ಲಿ ನಾವು ಈ ಜಾಗನ ಗುರುತಿಸ್ಬಿಟ್ಟು ನಾವು ನಮ್ಮ ಶಾಸಕರಿಗೆ ನಮಗೂ ಒಂದು ಇಂದಿರಾ ಕ್ಯಾಂಟೀನು ಈ ಭಾಗದಲ್ಲಿ ಬೇಕು ಅಂತ ಕೇಳಿದಾಗ ಶಾಸಕರು ನಮ್ಮ ಕರೆಗೆ ಸ್ಪಂದಿಸಿ ಅವರು ಕೂಡ ಸರ್ಕಾರದ ಲೆವೆಲಲ್ಲಿ ಮಾತಾಡಿ ಇವತ್ತು ಈ ದಿನ ನಮ್ಮ ಅಧ್ಯಕ್ಷತೆಯಲ್ಲಿ ಏನು ಇದು ಈ ಇಂದಿರಾ ಕ್ಯಾಂಟೀನ್ಗೆ ಶಂಕುಸ್ಥಾಪನೆ ಮಾಡಿದ್ವಿ, ಅದರ ಉದ್ಘಾಟನೆ ಇವತ್ತು ನಡೀತಾ ಇದೆ. ನಮ್ಮ ಅಧಿಕಾರ ಇಲ್ಲದೇ ಇದ್ದರೂ ಕೂಡ ನಾವು ಆವತ್ತು ಏನು ಗುದ್ಲಿ ಪೂಜೆ ಮಾಡಿದ್ವಿ, ನಮಗೆ ಈ ಒಂದು ಇಂದಿರಾ ಕ್ಯಾಂಟೀನ್ ಬಂದಿರೋದು ನಮಗೊಂದು ಹೆಮ್ಮೆ. ಯಾಕಂದರೆ ಈ ಭಾಗದಲ್ಲಿ ಸುಮಾರು ಜನ ಏನು ಈ ಸರ್ಕಲ್ಲಿಂದ ಹೋಗ್ತಾರೆ, ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಡೈಲಿ ಓಡಾಟ ಇರುವಂಥ ಜಾಗ ಆಗಿರ್ತೈತೆ. ಈ ಜಾಗದಲ್ಲಿ ಬಡವ್ರಿಗೆ ಮತ್ತು ನಮ್ಮ ಸುತ್ತಮುತ್ತಲಿರುವ ಕಂಪ್ನಿಗಳು ಆಗ ಆಟೋ ಸ್ಟ್ಯಾಂಡು, ನಮ್ಮ ಏನು ಸ್ಥಳೀಯರಿರ್ತಾರೆ ಅವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಮಾಡಿಕೊಟ್ಟಿರೋ ಒಂದು ಖುಷಿ ನಮಗೂ ಇದೆ. ಇದೇ ಥರನೇ ಇನ್ನೂ ನಮಗೆ ಏನು ಪುರಸಭೆ ವ್ಯಾಪ್ತಿನಲ್ಲಿ ಯಾವುದ್ಯಾವುದು ಅಭಿವೃದ್ಧಿ ಕಾಮಗಾರಿಗಳಾಗಬೇಕಾಗಿದೆ ಅದನ್ನೆಲ್ಲ ನಮ್ಮ ಶಾಸಕರ ಮುಖಾಂತರ, ನಮ್ಮ ಚಲನವರ ಪ್ರಸಾದಣ್ಣವರ ಮುಖಾಂತರ ಅವರ ಏನೇ ಕೆಲಸ ಕೇಳಿದ್ರು ಕೂಡ ಶಾಸಕರು ಮತ್ತು ಸರ್ಕಾರದ ಲೆವೆಲಲ್ಲಿ ತರುವಂಥ ಕೆಪಾಸಿಟಿ ನಮಗಿರೋದ್ರಿಂದ ಇಂಥ ಅಭಿವೃದ್ಧಿ ಕೆಲಸಗಳು ಇನ್ನೂ ಮಾಡ್ತಾನೆ ಇರ್ತೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿ ಹಾಗೂ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಈ ವ್ಯಾಪ್ತಿಯಲ್ಲಿ ಒಂದು ಇವತ್ತು ಇಂದಿರಾ ಕ್ಯಾಂಟೀನ್ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಏನೋ ಸಬ್ಸಿಡಿಯಲ್ಲಿ ಏನು ಫುಡ್ಡು ಊಟದ ವ್ಯವಸ್ಥೆ ಏನಿದೆ ನಮ್ಮ ಈ ಏರಿಯಾದಲ್ಲಿ ಬಂದಿದೆ. ತುಂಬ ಖುಷಿ ವಿಷಯ. ಯಾಕಂದರೆ ನಮಗೆ ಇದು ನಮ್ಮ ಈ ಕಾರ್ಮಿಕರು ಓಡಾಡುವ ಜಾಗ. ಯಾಕಂದರೆ ಸಾವಿರಾರು ಜನ ಬೆಳಗಿಂದ ಸಾಯಂಕಾಲ ತನಕ ಎಲ್ಲ ಓಡಾಡ್ತಾ ಇರ್ತಾರೆ. ಎಲ್ಲ ಪೋವರ್ಟಿ ಲೈನಿಂದ ಕೆಳಗಡೆ ಇದ್ದವರು, ಅವರಿಗೆ ತುಂಬಾ ಇದು ಅನುಕೂಲ ಆಗುತ್ತೆ. ಯಾಕಂದರೆ ನಮ್ಮ ಸ್ಥಳೀಯ ನಾಯಕರಾದಂಥ ನಮ್ಮ ಚಲಾ ಪ್ರಸಾದ್ ಅವರು, ನಮ್ಮ ಗೋಪಾಲ್ರವರು ಅಧ್ಯಕ್ಷರಾಗಿದ್ದರು ಮುಂಚೆ. ಅವರ ತುಂಬ ಶ್ರಮಪಟ್ಟು ನಮ್ಮ ಮಾನ್ಯ ಶಾಸಕರಿಗೆ ಎಲ್ಲ ಮನವಿಗಳು ಕೊಟ್ಟಾಗ ನಾವೆಲ್ಲ ಜೊತೆಯಲ್ಲೇ ಇದ್ದರು. ಯಾಕಂದ್ರೆ ನಾವೆಲ್ಲ ಕೈಗಾರಿಕಾ ಸಂಘದಿಂದ ಬಂದವರು. ಆಲ್ರೆಡಿ ನಾವು ಪುರಸಭೆ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಯಾಕಂದರೆ ಇದು ಮುಂದಿನ ದಿನದಲ್ಲಿ ನಮ್ಮ ಎಲ್ಲ ಕಾರ್ಮಿಕರಿಗೂ ಒಳ್ಳೆ ಊಟ ಅವರಿಗೆ ಬೆಳಗ್ಗೆ ಸಾಯಂಕಾಲ ಸಬ್ಸಿಡಿ ರೇಟಲ್ಲಿ ಸಿಗುತ್ತೆ. ಅವರು ಎಲ್ಲ ಇದರ ಎಲ್ಲರೂ ಇದರದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಮತ್ತು ಇದನ್ನು ಏನು ನಮ್ಮ ಸ್ಥಳೀಯ ಮುಖಂಡರು ಆಗಲೇ ನಮ್ಮ ಎಮ್ ಎಲ್ ಎ ಸಾಹೇಬರು, ನಾವು ಲಾಂಬ್ರಿ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ಕೊಂಡು.
ನಮ್ಮ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಇಂದಿರಾ ಕ್ಯಾಂಟೀನನ್ನು ಮಾಡಿರ್ತಕ್ಕಂಥದ್ದು ತುಂಬ ಸ್ವಾಗತಾರ್ಹ. ಏನು ನಮ್ಮ ದೇಶವನ್ನು ಹದಿನಾರು ವರ್ಷಗಳ ಕಾಲ ಆಳಿದಂತಹ ಉಕ್ಕಿನ ಮಹಿಳೆ ಅಂತ ಹೇಳ್ತಕ್ಕಂತಹ ದಿಟ್ಟ ಧೀಮಂತ ಇಂದಿರಾ ಗಾಂಧಿಯವರ ಹೆಸರನ್ನ ಈ ಒಂದು ಇಂದಿರಾ ಕ್ಯಾಂಟೀನ್ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಹೆಮ್ಮೆಯ ವಿಚಾರ. ದಿನ ಬೆಳಗಾದರೆ ನಮ್ಮ ಈಗೇನು ನಮ್ಮ ಕರ್ನಾಟಕದಲ್ಲಿ ಸುಮಾರು ಜನ ಬೆಂಗಳೂರು ಹೃದಯ ಭಾವ ಹೃದಯ ಭಾಗ ಆಗಿರೋದ್ರಿಂದ ಸುಮಾರು ಜನ ವಲಸೆ ಬರ್ತಕ್ಕಂಥ ಜನ ಕೆಲಸಗಳನ್ನು ಹರಿಸಿ ಒಂದು ದಿನದಲ್ಲಿ ಇಪ್ಪತ್ತೈದು ಲಕ್ಷ ಜನ ನಮ್ಮ ಬೆಂಗಳೂರಿಗೆ ಬಂದ್ ಬರ್ತಾರೆ ಅಂತೇಳಿ ಬಲ್ಲ ಮೂಲಗಳಿಂದ ಮಾಹಿತಿ ಇದೆ. ಎಲ್ರಿಗೂ ಕೂಡ ಇದೊಂದು ಉಪಯೋಗ ಆಗುತ್ತೆ. ಮತ್ತೆ ಏನು ಈ ಬೆಲೆ ಏರಿಕೆ ಆಗ್ತಾ ಇದೆ, ಮತ್ತೆ ಸುಮಾರು ವಿಚಾರಗಳು ಸಮಾಜದಲ್ಲಿ ಒಬ್ಬ ಕಟ್ಟಕಡೆಯ ಪ್ರಜೆ ಕೂಡ ಒಂದು ಒಳ್ಳೆ ಊಟವನ್ನು ತೆಗೆದುಕೊಂಡು ಕೆಲಸವನ್ನ ಮಾಡೋದಕ್ಕೆ ಏನು ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಇದೆಲ್ಲರೂ ನಮಗೆ ತುಂಬಾ ಖುಷಿ ಇದೆ. ಈ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಈ ದಿನ ಏನು ನನ್ನ ಆತ್ಮೀಯ ಅಣ್ಣ ಶಿವಣ್ಣನವರು ಮತ್ತೆ ನನ್ನ ರಾಜಕೀಯ ಗುರುಗಳಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತೆ ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳು ಹಾಗೂ ಶಿವ ಡಿ ಕೆ ಶಿವಕುಮಾರಣ್ಣನವರ ನೇತೃತ್ವದಲ್ಲಿ ಏನು ಈ ದಿನ ನಡೆದಿದೆ, ನಮಗೆ ತುಂಬ ಖುಷಿ ಇದೆ. ಜೈ ಹಿಂದ್, ಜೈ.
ಆನೇಕಲ್ ತಾಲೂಕಿನಲ್ಲಿ ಈಗ ಆಲ್ರೆಡಿ ನಾಲ್ಕು ಇಂದಿರಾ ಕ್ಯಾಂಟೀನು ಇನಾಗ್ರೇಷನ್ಗೆ ರೆಡಿ ಇದೆ. ಮೊದಲನೇದಾಗಿ ನಮ್ಮ ಈ ಬೊಮ್ಮಸಂದ್ರ ಪುರಸಭೆಗೆ ಇವತ್ತು ಇನಾಗ್ರೇಷನ್ ಮಾಡಲಾಗಿದೆ. ಉಳಿದಂತೆ ನಮ್ಮ ಅತ್ತಿಬೆಲೆ, ಚಂದಾಪುರ ಮತ್ತು ಹೆಬ್ಬಗೋಡಿ ಈ ನಾಲ್ಕು, ಇನ್ನೂ ಉಳಿದಂಥ ಮೂರು ಇಂದಿರಾ ಕ್ಯಾಂಟೀನ್ಗಳು ಇನಾಗ್ರೇಷನ್ ಆಗುತ್ತೆ. ಈಗ ಮೊನ್ನೆ ಕೂಡ ನಾವು ಹುಣಸ್ಮಾರ್ನಹಳ್ಳಿನಲ್ಲಿ ಒಂದು ಇನಾಗ್ರೇಷನ್ ಮಾಡಿದ್ದೀವಿ. ಸೊ ಇದು ಒಂದು ಭಾಳ ಗೌರ್ಮೆಂಟ್ ಆಫ್ ಕರ್ನಾಟಕದ್ದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಇದೆ. ಯಾಕಂದರೆ ಇದು ಬಡವರಿಗೆ ಭಾಳ ಹೆಲ್ಪ್ ಆಗುತ್ತೆ. ಮತ್ತು ಈ ಏನು ನಮ್ಮ ಆನೇಕಲ್ ತಾಲೂಕಿದೆ ಅಥವಾ ಹುಣಸ್ಮಾರ್ನಹಳ್ಳಿ ಆ ಕಡೆ ಎಲ್ಲ ಏನಿದೆ, ಇಲ್ಲೆಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳಿದ್ದಾವೆ. ಮತ್ತು ಇಲ್ಲಿ ಏನು ಲೇಬರ್ ಕ್ಲಾಸ್ ಇದ್ದಾರೆ ಅವ್ರಿಗೆ ಪಾಪ ಭಾಳ ಹೆಲ್ಪ್ ಆಗುತ್ತೆ ಇದು. ಮತ್ತು ನಮಗೆ ಇದು ಸಕ್ಸಸ್ಫುಲ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆಮೇಲೆ ನಮ್ಮ ಈ ಅಧಿಕಾರಿಗಳೇನಿದ್ದಾರೆ ಅದನ್ನು ಭಾಳ ಕಟ್ಟುನಿಟ್ಟಾಗಿ ರೂಲ್ಸ್ ಪ್ರಕಾರನೇ ಇದನ್ನೆಲ್ಲ ಮಾನಿಟ್ರ್ ಮಾಡ್ತಾರೆ. ನಾವು ಅದಕ್ಕೆ ಅಂತಲೇ ನೈಟ್ ಸೆಕ್ಯೂರಿಟಿಯಿಂದ ಹಿಡಿದು ಎಲ್ಲವನ್ನೂ ಭಾಳ ರೂಲ್ಸ್ ಪ್ರಕಾರ ನೀಟಾಗಿ ಮಾಡ್ತಾ ಇದ್ದೀವಿ. ಸೊ ಇನ್ನೂ ನಮಗೆ ಜಾಗಗಳು ಬೆಂಗಳೂರು ನಗರ ಜಿಲ್ಲೆನಲ್ಲಿ ಸಿಕ್ಕಿದ್ರೆ, ಈಗ ಜಿಗಣಿನಲ್ಲಿ ನಮಗೆ ಒಂದು ಜಾಗ ಬೇಕಾಗಿದೆ, ಆಲ್ಮೋಸ್ಟ್ ಅದು ಚಾನಲೈಸ್ ಆಗ್ತಾ ಇದೆ. ಇನ್ನೊಂದು ಮಾದನಾಯಕನಹಳ್ಳಿನಲ್ಲೂ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದೀವಿ, ನಮಗೆ ಸರ್ಕಾರಿ ಜಾಗ ಬೇಕು ಅಂತ. ಅದು ಸಿಕ್ಕಿದ್ರೆ ಒಟ್ಟು ನಾವು ಒಂಬತ್ತು ಇಂದಿರಾ ಕ್ಯಾಂಟೀನ್ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಮಾಡ್ತೀವಿ ಅನ್ಸುತ್ತೆ.
ಮೇಡಮ್, ಎಷ್ಟು ತಿಂಡಿ ಕೊಡ್ತೀರಾ, ಎಷ್ಟು ಊಟ ಮೇಡಮ್ ಇಲ್ಲಿ?
ಬೆ ತಿಂಡಿಗೆ ಐದು ರೂಪಾಯಿ ಸರ್.
ಅಲ್ಲ ಮೇಡಮ್, ಎಷ್ಟು ಜನಕ್ಕೆ, ಎಷ್ಟು ಜನ? ಎಷ್ಟು
ಮುನ್ನೂರೈವತ್ತು ಮುನ್ನೂರೈವತ್ತು.
ಮುನ್ನೂರೈವತ್ತು ಜನಕ್ಕಿದೆ.
ಮುನ್ನೂರೈವತ್ತು ಜನ.
ಹೌದು ಹೌದು ಹೌದೌದು.
ತಿಂಡಿ ಮುನ್ನೂರೈವತ್ತು, ಊಟ ಮುನ್ನೂರೈವತ್ತು, ಒಟ್ಟು ಏಳ್ನೂರು.
ಇದಕ್ಕೆಲ್ಲ ನಾವು ಟೆಂಡರ್ ಕರೆದು ಫುಡ್ ಟೆಂಡರ್ ಅಂತ ಕರೆದು ಮಾಡಿರ್ತೀವಿ. ಅವ್ರು ಟೋಕನ್ ಕೊಡ್ತಾರೆ, ಆ ಟೋಕನ್ ಮೇಲೇ ಇದು ಲೆಕ್ಕ ಸಿಗುತ್ತೆ.
ಎಕ್ಸ್ಟ್ರಾ ಎಕ್ಸಸ್ ಏನು ಮಾಡಲ್ಲ ಮೇಡಮ್?
ಅಲ್ಲ, ಮೊದಲೇ ಗೊತ್ತಾಗಿದ್ರೆ ನಾವೇನಾದರೂ ಮಾಡ್ಬೋದು. ಅಂದರೆ ನಮಗೆ ಜನ ಹೇಗೆ ಬರ್ತಾರೆ ಅಂತ. ಇದು ನಾರ್ಮಲಿ ಇದು ಗೌರ್ಮೆಂಟ್ ಆರ್ಡರ್ ಪ್ರಕಾರ ಏನಿದೆ ಆ ಆ ಪ್ರೊಸೀಜರ್ನ ಫಾಲೋ ಮಾಡ್ತಿದ್ದೀವಿ. ಇಲ್ಲಿ ಡಿಮ್ಯಾಂಡ್ ಇನ್ನೂ ಜಾಸ್ತಿ ಇದೆ ಅಂದರೆ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಅನುಮೋದನೆ ತೊಗೊಂಡು ಮುಂದಕ್ಕೆ ನಾವು ಮಾಡ್ತೀವಿ.
ಇಂದು ನಮ್ಮ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯಲ್ಲಿ ಮಾನ್ಯ ಘನ ಕರ್ನಾಟಕ ಸರ್ಕಾರದ ವತಿಯಿಂದ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾರಿಗೆ ಸಚಿವರಾದಂತಹ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದರು, ಮಾನ್ಯ ಶಾಸಕರಾದಂತಹ ಶ್ರೀ ಶಿವಣ್ಣ ಸಾಹೇಬರು ಬಂದಿದ್ದರು. ನಮ್ಮ ಇಂದಿನ ಎಲ್ಲ ಗೌರವಾನ್ವಿತ ಸದಸ್ಯರುಗಳಾದಂತಹ ನಮ್ಮ ಚಲಪತಿ ಸರು, ಪ್ರಸಾದ್ ಸರು ಎಲ್ಲ ಸಹ ಬಂದಿದ್ದರು. ಇವತ್ತು ನಾವು ಬಹಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಬಂತಹ ಬಡ ಕಾರ್ಮಿಕರುಗಳಿಗೆ ಬೆಳಗಿನ ತಿಂಡಿ ಐದು ರೂಪಾಯಿ ಮತ್ತು ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ ಹತ್ತು ರೂಪಾಯಿಗಳನ್ನ ದರದಲ್ಲಿ ನಾವು ಕೊಡ್ತೀವಿ. ಇದನ್ನು ಮೇಲುಸ್ತುವಾರಿಯಾಗಿ ನಾವೇ ಸಹ ನೋಡ್ಕೊತಿದ್ವಿ. ಇಲ್ಲಿ ಯಾ ಊಟದ ಥರದಲ್ಲಿ ಯಾವುದೇ ಥರ ಕ್ವಾಲಿಟಿ ಏನು ಪ್ರಾಬ್ಲಮ್ ಆಗಲ್ಲ. ಟೆಂಡರ್ದಾರರು ಸಹ ಒಳ್ಳೆ ಕ್ವಾಲಿಟಿ ಫುಡ್ಗಳನ್ನ ನಾವು ಕೊಡ್ತೀವಿ ಅಂತಲೇ ನಾವೆಲ್ಲ ಓ ಎಮ್ ಮಾಡ್ಕೊಂಡಿದ್ವಿ. ಮಾನ್ಯ ಜಿಲ್ಲಾಡಳಿತದ ಪರವಾಗಿ ಅದನ್ನು ನಾವು ಮಾಡ್ಕೊಂಡಿದ್ವಿ. ಭಾಳಷ್ಟು ಯಶಸ್ವಿಯಾಗಿ ನಡೆಸೈತೆ. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಬಂದು ಒಂದು ಒಂದು ಸಹಕಾರ ಕೊಟ್ಟಿದ್ದೀವಿ. ಹೀಗೆ ನಿಮ್ಮ ಸಹಕಾರ ನಮ್ಮ ಮುಂದಿನ ದಿನಗಳಲ್ಲಿ ಇರಲಿ ಅಂತ ನಾನು ಕೋರ್ತೀನಿ.